ಸಂಕಲನಾತ್ಮಕ ಮೌಲ್ಯಮಾಪನ ಮಾರ್ಚ್ 2025, ತರಗತಿ 8ನೇ ತರಗತಿ, ವಿಷಯ ಸಮಾಜ ವಿಜ್ಞಾನ. ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡೋಣ. ಅಂಕಗಳು 50 ಅಂಕಗಳು. ರೋಮನ್ ಸಂಖ್ಯೆ 1, 1ರಿಂದ 14ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಆರಿಸಿ ಬರೆಯಿರಿ. 14 ಪ್ರಶ್ನೆಗಳಿವೆ, 1 ಅಂಕದ ಪ್ರಶ್ನೆಗಳು. ಚಂದ್ರಗುಪ್ತ ಮೌರ್ಯನ ಗುರು ಮತ್ತು ಪ್ರಧಾನಮಂತ್ರಿಯಾಗಿದ್ದವನು? ಉತ್ತರ ಆಪ್ಷನ್ ಎ ಕೌಟಿಲ್ಯ. ಎರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ದೊರೆತಿರುವ ಪ್ರಥಮ ಸಂಸ್ಕೃತ ಶಾಸನ? ಉತ್ತರ ಆಪ್ಷನ್ ಸಿ ಹಲ್ಮಿಡಿ ಶಾಸನ. ಮೂರನೇ ಪ್ರಶ್ನೆ, ಮಹಾಬಲಿಪುರಂ ನಗರವನ್ನು ನಿರ್ಮಿಸಿದ ಪಲ್ಲವರ ಅರಸ? ಉತ್ತರ ಆಪ್ಷನ್ ಸಿ ನರಸಿಂಹವರ್ಮ. ನಾಲ್ಕನೇ ಪ್ರಶ್ನೆ, ಕನ್ನಡದ ಮೊದಲ ಗ್ರಂಥ? ಉತ್ತರ ಆಪ್ಷನ್ ಬಿ ಕವಿರಾಜ ಮಾರ್ಗ. ಐದನೇ ಪ್ರಶ್ನೆ, ಚೋಳರ ಆಳ್ವಿಕೆಯ ಪ್ರಮುಖ ಲಕ್ಷಣವೆಂದರೆ? ಉತ್ತರ ಆಪ್ಷನ್ ಸಿ ಗ್ರಾಮಾಡಳಿತದ ಬೆಳವಣಿಗೆ. ಆರನೇ ಪ್ರಶ್ನೆ, ಬೇಸಾಯವನ್ನು ಅವಲಂಬಿಸಿ ಬದುಕುವ ಸಮಾಜವನ್ನು ಡ್ಯಾಶ್ ಎನ್ನುತ್ತಾರೆ. ಉತ್ತರ ಆಪ್ಷನ್ ಸಿ ಕೃಷಿಕ ಸಮಾಜ. ಏಳನೇ ಪ್ರಶ್ನೆ, ವಾಯುಮಂಡಲದ ಉಷ್ಣಾಂಶವು ಹೆಚ್ಚಾದರೆ ಉಂಟಾಗುವ ಪರಿಣಾಮ? ಉತ್ತರ ಆಪ್ಷನ್ ಡಿ ಜಾಗತಿಕ ತಾಪಮಾನ. ಎಂಟನೇ ಪ್ರಶ್ನೆ, ಇವುಗಳಲ್ಲಿ ಯಾವುದನ್ನು ಆರಂಭಿಸಲು ಯಾವುದೇ ಕಾನೂನು ಕಟ್ಟಳೆಯ ಅವಶ್ಯಕತೆ ಇಲ್ಲ? ಉತ್ತರ ಆಪ್ಷನ್ ಡಿ ಏಕವ್ಯಕ್ತಿ ಮಾಲೀಕತ್ವ ಸಂಸ್ಥೆಗಳು. ಒಂಬತ್ತನೇ ಪ್ರಶ್ನೆ, ಈ ಜಿಲ್ಲೆಯನ್ನು ಸಹಕಾರಿ ಸಂಘಗಳ ತೊಟ್ಟಿಲು ಎಂದು ಕರೆಯುತ್ತಾರೆ. ಉತ್ತರ ಆಪ್ಷನ್ ಸಿ ಧಾರವಾಡ. 10ನೇ ಪ್ರಶ್ನೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಮತ್ತು ಪ್ರಜೆಗಳಿಗೋಸ್ಕರ ರಚಿತಗೊಂಡ ಸರ್ಕಾರವೇ ಪ್ರಜಾಪ್ರಭುತ್ವ ಎಂದು ವ್ಯಾಖ್ಯಾನಿಸಿದವರು? ಉತ್ತರ ಆಪ್ಷನ್ ಬಿ ಅಬ್ರಹಾಂ ಲಿಂಕನ್. 11ನೇ ಪ್ರಶ್ನೆ, ವಾತಾಪಿ ಕೊಂಡ ಇಮ್ಮಡಿ ಪುಲಿಕೇಶಿಯಾದರೆ ತಲಕಾಡು ಕೊಂಡ ಡ್ಯಾಶ್. ಉತ್ತರ ಆಪ್ಷನ್ ಸಿ ವಿಷ್ಣುವರ್ಧನ. 12ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊದಲ ರಾಜವಂಶ? ಉತ್ತರ ಆಪ್ಷನ್ ಡಿ ಕದಂಬರು. ನೆಕ್ಸ್ಟ್ 13ನೇ ಪ್ರಶ್ನೆ, ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪಾಠ ಕಲಿಸುತ್ತಾರೆ, ಇದು ಯಾವ ರೀತಿಯ ಶ್ರಮವಾಗಿದೆ? ಉತ್ತರ ಆಪ್ಷನ್ ಬಿ ಮಾನಸಿಕ ಶ್ರಮ. 14ನೇ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯ ಕಾಲದ ಬರವಣಿಗೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಉತ್ತರ ಆಪ್ಷನ್ ಎ ಹೀರೋಗ್ಲೈಫಿಕ್ಸ್. ರೋಮನ್ ಸಂಖ್ಯೆ 2, ಈ ಕೆಳಗಿನ ಪ್ರಶ್ನೆಗಳಿಗೆ 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಿ. 15ನೇ ಪ್ರಶ್ನೆ, ಸಿಂಧು ಸರಸ್ವತಿ ನಾಗರಿಕತೆಯ ನಗರ ನಿರ್ಮಾಣ ಹೇಗಿತ್ತು ಎಂಬುದನ್ನು ವಿವರಿಸಿ. ಉತ್ತರ ನಗರ ನಿರ್ಮಾಣ ಪೂರ್ವ ಭಾಗ ವಿಶಾಲವಾಗಿದ್ದು ತಗ್ಗಿನಲ್ಲಿತ್ತು. ಸುಟ್ಟ ಇಟ್ಟಿಗೆಗಳ ಮೂಲಕ ಗೋಡೆ ನಿರ್ಮಾಣ, ಸ್ನಾನದ ಕೊಳ ರಚಿಸಿದ್ದರು. ರಸ್ತೆ, ಮನೆ, ಚರಂಡಿಗಳ ನಿರ್ಮಾಣ ಉತ್ತಮವಾಗಿತ್ತು. 16ನೇ ಪ್ರಶ್ನೆ, ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳಾವುವು? ಪರಿತ್ಯಾಗ, ಅಂತ್ಯಗೊಳ್ಳುವಿಕೆ, ಪದಚ್ಯುತಿ. ನೆಕ್ಸ್ಟ್ 17ನೇ ಪ್ರಶ್ನೆ, ಮಾನವನು ಸಮಾಜಜೀವಿ ಎಂಬುದನ್ನು ವಿವರಿಸಿ. ಉತ್ತರ, ಮಾನವ ಸಮಾಜಜೀವಿ. ವ್ಯಕ್ತಿ ಸಮಾಜದ ಸೃಷ್ಟಿ. ವ್ಯಕ್ತಿ ಮತ್ತು ಸಮಾಜ ಒಂದನ್ನೊಂದು ಬಿಟ್ಟಿರಲಾರವು. ಮಾನವ ಸಮಾಜ ಸಂಘಜೀವಿ. ಮಾನವ ಸಮಾಜ ಸಾಮಾಜಿಕ ಸಂಬಂಧಗಳ ಬಲೆ. ಮಾನವರ ಬೆಳವಣಿಗೆಗೆ ಸಮಾಜ ಅಗತ್ಯ. ನೆಕ್ಸ್ಟ್ 18ನೇ ಪ್ರಶ್ನೆ, ಹವಾಗುಣ ಮತ್ತು ವಾಯುಗುಣಕ್ಕಿರುವ ವ್ಯತ್ಯಾಸಗಳೇನು? ಹವಾಗುಣ ಮತ್ತು ವಾಯುಗುಣಕ್ಕೆ ಸಂಬಂಧಿಸಿದಂತೆ ಹವಾಗುಣ ಒಂದು ಸ್ಥಳದ ಅಲ್ಪಾವಧಿಯ ವಾಯುಮಂಡಲದ ಪರಿಸ್ಥಿತಿಯನ್ನು ಅವಲಂಬಿಸಿರುತ್ತೆ. ವಾಯುಗುಣ ಒಂದು ಸ್ಥಳದ ದೀರ್ಘಾವಧಿಯ ವಾಯುಮಂಡಲದ ಪರಿಸ್ಥಿತಿ. ಹವಾಗುಣ ಅಧ್ಯಯನ ಪವನ ವಿಜ್ಞಾನಶಾಸ್ತ್ರ, ವಾಯುಗುಣದಲ್ಲಿ ಅಧ್ಯಯನ ವಾಯುಗುಣ ಶಾಸ್ತ್ರ. ಹವಾಗುಣಕ್ಕೆ ಉದಾಹರಣೆ ಮೋಡಯುಕ್ತ ಬಿಸಿಲು. ವಾಯುಗುಣಕ್ಕೆ ಉದಾಹರಣೆ ಸಮಭಾಜಕ ವೃತ್ತದ ವಾಯುಗುಣ. 19ನೇ ಪ್ರಶ್ನೆ, ಚೋಳರ ಕಾಲದಲ್ಲಿ ಗ್ರಾಮದ ಸ್ವಯಂ ಆಡಳಿತ ವ್ಯವಸ್ಥೆ ಹೇಗಿತ್ತು? ಈ ರಾಜ್ಯವನ್ನು ವಿಷಯ ಅಥವಾ ಜಿಲ್ಲೆ ಎಂಬುದಾಗಿ ವಿಂಗಡಿಸಿ ವಿಷಯಾಧಿಪತಿಯು ನೋಡಿಕೊಳ್ಳುತ್ತಿದ್ದನು. ಆ ಗ್ರಾಮವು ಆಡಳಿತ ಘಟಕಗಳಲ್ಲಿ ಅತ್ಯಂತ ಚಿಕ್ಕದು. ಇಲ್ಲಿ ಗ್ರಾಮ ಮುಖ್ಯಸ್ಥರು ಇದ್ದರು. ನೆಕ್ಸ್ಟ್ 20ನೇ ಪ್ರಶ್ನೆ, ಗಂಗರ ಕಾಲದ 4 ಗ್ರಂಥಗಳನ್ನು ಹೆಸರಿಸಿ. ಇಮ್ಮಡಿ ಮಾಧವನ ದತ್ತಕ ಸೂತ್ರಕ್ಕೆ ಟಿಪ್ಪಣಿ, ದುರ್ವಿನೀತ ಈತನ ಶಬ್ದಾವತಾರ, ಗುಣಾಢ್ಯನ ವಡ್ಡಕತೆ, ಶ್ರೀಪುರುಷನ ಗಜಶಾಸ್ತ್ರ, ಚಾವುಂಡರಾಯನ ಚಾವುಂಡ ಪುರಾಣ. ನೆಕ್ಸ್ಟ್ 21ನೇ ಪ್ರಶ್ನೆ, ರಾಷ್ಟ್ರಕೂಟರ ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ಬರೆಯಿರಿ. ಶೈಕ್ಷಣಿಕ ಕೇಂದ್ರಗಳು ಅಗ್ರಹಾರಗಳು, ಮಠಗಳು. ಸಂಸ್ಕೃತ, ವೇದ, ಜ್ಯೋತಿಷ್ಯ, ತರ್ಕಶಾಸ್ತ್ರ, ಪುರಾಣಗಳಲ್ಲಿ ಶಿಕ್ಷಣ ನೀಡುತ್ತಿದ್ದರು. ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಪ್ರಮುಖ ವಿದ್ಯಾಕೇಂದ್ರಗಳು. 22ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ 3 ಹಂತಗಳು ಯಾವುವು?
ಮೂರು ಹಂತಗಳಂತಂದರೆ ಅದು ಒಂದನೇದು ಜಿಲ್ಲಾ ಪಂಚಾಯಿತಿ, ಎರಡನೇ ತಾಲೂಕು ಪಂಚಾಯಿತಿ, ಮೂರನೇದು ಗ್ರಾಮ ಪಂಚಾಯಿತಿ. 23ನೇ ಪ್ರಶ್ನೆ, ಸಾಮಾಜಿಕ ಒಡನಾಟ ಮತ್ತು ಪಾತ್ರ ಪ್ರಜ್ಞೆ ಎಂದರೇನು? 23ನೇ ಪ್ರಶ್ನೆಗೆ ಉತ್ತರ, ಸಾಮಾಜಿಕ ಒಡನಾಟವೆಂದರೆ ಇಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಪ್ರತಿನಿತ್ಯವೂ ಭಾಷೆ, ಸಂಕೇತಗಳ ಮೂಲಕ ಪರಸ್ಪರ ಸಂವಹನ ನಡೆಸಿ ಒಬ್ಬರು ಮತ್ತೊಬ್ಬರ ನಡವಳಿಕೆ ಮತ್ತು ಯೋಚನೆಯ ಮೇಲೆ ಪರಿಣಾಮ ಬೀರುವುದಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತನಗೆ ವಹಿಸಿದ ಪಾತ್ರವನ್ನು ನಿರ್ವಹಿಸುವುದನ್ನೇ ಪಾತ್ರ ಪ್ರಜ್ಞೆ ಎಂದು ಕರೆಯುತ್ತೇವೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಸಾಗರಗಳನ್ನು ನಾವು ಹೇಗೆ ಸಂರಕ್ಷಿಸಬೇಕು? ಉತ್ತರ, ಕಚ್ಚಾ ತೈಲವನ್ನು ಕೊಳವೆ ಮಾರ್ಗಗಳ ಮೂಲಕ ಸಾಗಿಸುವುದು, ಅಣು ಇಂಧನ ತ್ಯಾಜ್ಯ ವಸ್ತುಗಳನ್ನು ಸಮುದ್ರ ಸಾಗರಗಳಿಗೆ ಹಾಕುವುದನ್ನು ನಿಯಂತ್ರಿಸುವುದು. ಮೂರನೇದು ತೀರವಲಯದಲ್ಲಿರುವ ಪೆಟ್ರೋ ರಾಸಾಯನಿಕ ಹೊರಹಾಕುವ ದುರ್ಗಂಧ ವಸ್ತುಗಳ ನಿಯಂತ್ರಣ. ನಾಲ್ಕನೇದು ಯಾವುದೇ ರೀತಿಯ ತ್ಯಾಜ್ಯ ವಸ್ತುಗಳನ್ನು ಬಂದರು ಹಾಗೂ ರೇವು ಪಟ್ಟಣಗಳ ಸಮೀಪದಲ್ಲಿ ಎಸೆಯಬಾರದು. ಐದನೇದು ತೀರಗಳಲ್ಲಿ ಅದಿರುಗಳ ಸಂಗ್ರಹಣೆ ಹಾಗೂ ಗಣಿಗಾರಿಕೆ ಕಾರ್ಯ ನಿಯಂತ್ರಿಸುವುದು. ಆರನೇದು ಕರಾವಳಿಯ ಮರಳು ದಂಡೆಗಳನ್ನು ಅಥವಾ ಬೀಚ್ ಶೋಷಣೆ ಮತ್ತು ವಿನಾಶಗಳ ನಿಯಂತ್ರಣ. ನೆಕ್ಸ್ಟ್ 25ನೇ ಪ್ರಶ್ನೆ, ಪ್ರಜಾಪ್ರಭುತ್ವದ ಯಶಸ್ಸು ಮತದಾರರನ್ನು ಅವಲಂಬಿಸಿದೆ. ಈ ಹೇಳಿಕೆಯನ್ನು ಸಮರ್ಥಿಸಿ. ಉತ್ತರ, ಪ್ರಜ್ಞಾವಂತನೆನಿಸಿದ ಮತದಾರನು ಮತ ಚಲಾಯಿಸುವಾಗ ಜಾತಿ, ವರ್ಣ, ಹಣ ಇತ್ಯಾದಿಗಳ ಶಿಫಾರಸುಗಳಿಗೆ ಮಣಿಯದೆ ತನ್ನ ಅಭ್ಯರ್ಥಿಯ ಆಯ್ಕೆಯಲ್ಲಿ ಜಾಗರೂಕನಾಗಿರಬೇಕು. ಮತದಾರನು ಉತ್ತಮ ಗುಣ ಮತ್ತು ಸಾಮರ್ಥ್ಯಗಳನ್ನು ಹೊಂದಿರುವ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು. ನೆಕ್ಸ್ಟ್ 26ನೇ ಪ್ರಶ್ನೆ, ಅರ್ಥಶಾಸ್ತ್ರದಲ್ಲಿ ಬೇಡಿಕೆ ಎಂಬುದರ ಅರ್ಥವೇನು? ಉತ್ತರ, ಬೇಡಿಕೆ ಬಯಕೆಯಲ್ಲಿ ಬಯಕೆಯ ಜೊತೆಗೆ ಕೊಳ್ಳುವ ಮನೋಭಾವ ಮತ್ತು ಹಣವನ್ನು ವೆಚ್ಚ ಮಾಡುವ ಶಕ್ತಿ ಇದ್ದರೆ ಮಾತ್ರ ಬೇಡಿಕೆ ಎನಿಸಿಕೊಳ್ಳುತ್ತದೆ. ನಿಗದಿಯಾದ ಬೆಲೆಗೆ ನಿಗದಿಯಾದ ಕಾಲದಲ್ಲಿ ಕೊಳ್ಳುವ ಆರ್ಥಿಕ ಸರಕಿನ ಪ್ರಮಾಣವೇ ಬೇಡಿಕೆ. ಸಾಮಾನ್ಯವಾಗಿ ಬೆಲೆಗಳು ಹೆಚ್ಚಿದಂತೆಲ್ಲ ಬೇಡಿಕೆ ಇಳಿಯುತ್ತಾ ಹೋಗುತ್ತದೆ. ಬೆಲೆಗಳು ಇಳಿದಂತೆಲ್ಲ ಬೇಡಿಕೆ ಹೆಚ್ಚುತ್ತಾ ಹೋಗುತ್ತದೆ. ನೆಕ್ಸ್ಟ್ ರೋಮನ್ ಸಂಖ್ಯೆ 3 ಟಿಪ್ಪಣಿ ಬರೆಯಿರಿ. ಒಂದನೇದು ನಳಂದ ವಿಶ್ವವಿದ್ಯಾಲಯ. ಉತ್ತರ ನೋಡೋದಾದರೆ, ಬುದ್ಧನು ನಳಂದಕ್ಕೆ ಭೇಟಿ ನೀಡಿದ್ದನು. ಹರ್ಷವರ್ಧನ 25 ಮೀಟರ್ ಎತ್ತರದ ಬುದ್ಧನ ಕಂಚಿನ ಪ್ರತಿಮೆ ನೀಡಿದನು. ಪ್ರಸಿದ್ಧ ನಾಗಾರ್ಜುನ ಧರ್ಮಪಾಲ. ಚೀನಾದ ಪ್ರವಾಸಿಗ ಹುಯನ್ಸಾಂಗ್ ಭೇಟಿ ನೀಡಿದ್ದ. ವಿಶ್ರಾಂತಿ ಗೃಹ, ಬೋಧನಾ ಕೊಠಡಿ, ಧ್ಯಾನದ ಕೊಠಡಿಗಳಿದ್ದವು. ನೆಕ್ಸ್ಟ್ 28ನೇದು ಜಾಗತಿಕ ತಾಪಮಾನದ ಟಿಪ್ಪಣಿ.
ಭೂಮಿಯ ಉಷ್ಣಾಂಶವು ದಿನಗಳು ಕಳೆದಂತೆ ನಿಧಾನವಾಗಿ ಹೆಚ್ಚುತ್ತಿದೆ. ಇತ್ತೀಚಿನ ಕೆಲವು ವರ್ಷಗಳಿಂದ ವಾಯುಮಂಡಲದ ಉಷ್ಣಾಂಶವು ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಇದನ್ನೇ ಜಾಗತಿಕ ತಾಪಮಾನ ಹೆಚ್ಚಳವೆಂದು ಕರೆಯುವರು. ಈ ಹೆಚ್ಚಳಕ್ಕೆ ಹಸಿರುಮನೆಯ ಪರಿಣಾಮ ಕಾರಣವಾಗಿದ್ದು, ಇದರಿಂದ ವಾಯುಮಂಡಲದ ವಲಯಗಳು ಬದಲಾವಣೆ ಹೊಂದುತ್ತಿವೆ, ಹಿಮನದಿಗಳು ಕರಗುತ್ತಿವೆ ಮತ್ತು ಸಮುದ್ರದ ನೀರಿನ ಮಟ್ಟವು ಹೆಚ್ಚುತ್ತಿದೆ. ಉದಾಹರಣೆಗೆ ಹಿಮಾಲಯ, ಆರ್ಕ್ಟಿಕ್ ಹಾಗೂ ಅಂಟಾರ್ಟಿಕಾಗಳಲ್ಲಿ ಈಗಾಗಲೇ ಹಿಮರಾಶಿಯು ಕರಗುತ್ತಿದೆ. ನೆಕ್ಸ್ಟ್ 29ನೇದು, ರೋಮನ್ ಸಂಖ್ಯೆ 4ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 5ರಿಂದ 6 ವಾಕ್ಯಗಳಲ್ಲಿ ಉತ್ತರಿಸಿ. 29ನೇದು, ಬಾದಾಮಿಯ ಚಾಲುಕ್ಯರು ಸಾಹಿತ್ಯ ಪ್ರಿಯರು. ಈ ಹೇಳಿಕೆಯನ್ನು ಉದಾಹರಣೆಯೊಂದಿಗೆ ಸಮರ್ಥಿಸಿರಿ. ಉತ್ತರ ನೋಡೋದಾದರೆ, ಬಾದಾಮಿಯ ಚಾಲುಕ್ಯರು ಸಾಹಿತ್ಯಕ್ಕೆ ಪ್ರೋತ್ಸಾಹ ಕಪ್ಪೆ ಆರ್ಯಭಟನ ಶಾಸನದ ತ್ರಿಪದಿ ಪದ್ಯ ನೀಡಿದರು. ಕನ್ನಡ ಹಾಗೂ ಸಂಸ್ಕೃತ ಭಾಷೆಗಳು ಚೆನ್ನಾಗಿ ಬೆಳೆದವು. ಕನ್ನಡವು ಅವರ ದೇಶ ಭಾಷೆಯಾಗಿತ್ತು. ಈ ಕಾಲದ ಕಾವ್ಯದಲ್ಲಿ ತ್ರಿಪದಿ ಶೈಲಿಯು ಬೆಳವಣಿಗೆಯಾಯಿತು. ಕನ್ನಡದಲ್ಲಿ ಕೃತಿಗಳು ಇಲ್ಲವಾದರೂ ಅನೇಕ ಶಾಸನಗಳು ಕನ್ನಡದಲ್ಲಿ ಬರೆಯಲ್ಪಟ್ಟಿವೆ. ಬಾದಾಮಿಯ ಕಪ್ಪೆ ಆರ್ಯಭಟನ ಶಾಸನದ ಒಂದು ಪದ್ಯವು ತ್ರಿಪದಿ ಶೈಲಿಯಲ್ಲಿರುವುದು ಕಂಡುಬರುತ್ತದೆ. ಈ ಕಾಲದ ಸಂಸ್ಕೃತ ವಿದ್ವಾಂಸರುಗಳೆಂದರೆ ರವಿಕೀರ್ತಿ, ವಿಜ್ಜಿಕ ಮತ್ತು ಆಕಳಂಕರು. ಎರಡನೇ ಪುಲಿಕೇಶಿಯ ಸೊಸೆಯಾದ ವಿಜ್ಜಿಕ ಎಂಬ ಕವಯಿತ್ರಿಯು ಬರೆದ ಕೌಮುದಿ ಮಹೋತ್ಸವ, ಶಿವಭಟ್ಟಾರಕನ ಹರ ಪಾರ್ವತಿಯ ಮುಖ್ಯವಾದ ಸಂಸ್ಕೃತ ನಾಟಕಗಳಾಗಿವೆ. ನೆಕ್ಸ್ಟ್ 30ನೇ ಪ್ರಶ್ನೆ, ಭಾರತದ ನಕ್ಷೆಯನ್ನು ಬರೆದು ಅಶೋಕನ ಸಾಮ್ರಾಜ್ಯಕ್ಕೆ ಸೇರಿದ ಕೆಳಗಿನ ಪ್ರದೇಶಗಳನ್ನು ಗುರುತಿಸಿ. ಕಳಿಂಗ, ಪಾಟಲಿಪುತ್ರ, ಸಾರನಾಥ, ಉಜ್ಜಯಿನಿ. ಇಲ್ಲಿ ಭಾರತದ ನಕ್ಷೆಯನ್ನು ತೋರಿಸಲಾಗಿದೆ. ಇದರೊಳಗೆ ಅಶೋಕನ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ಈ ಸ್ಥಳಗಳನ್ನು ತಾವು ನೋಡಿ ನೋಟ್ ಮಾಡ್ಕೊತ ಹೋಗಿ. ಧನ್ಯವಾದಗಳು.